ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ವತಿಯಂತ್ರ ಏನು ಪಿ ಡಿ ಒ ಅಂದ್ರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ರಲ್ಲ, ಅರ್ಜಿಗೆ ಸಂಬಂಧಪಟ್ಟಂತೆ ಈಗ ಪರೀಕ್ಷೆಯ ಪ್ರವೇಶ ಪತ್ರಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದೇ ತಿಂಗಳು ಏಳು ಮತ್ತು ಎಂಟನೇ ತಾರೀಕು ಪರೀಕ್ಷೆಗಳು ನಡೆಯಲಿವೆ. ಆ ಪರಿ ಪ್ರವೇಶ ಪತ್ರವನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡುವುದಾದ್ರೆ, ಮೊದಲಿಗೆ ಕೆ ಪಿ ಎಸ್ ಸಿ ಅವರ ಅಧಿಕೃತವಾದಂಥ ವೆಬ್ಸೈಟ್ಗೆ ಹೋಗ್ರಿ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತಾನೆ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡ್ರಂದ್ರೆ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಆಗಿರ್ಬೋದು, ಇಮೇಲ್ I D ಆಗಿರ್ಬೋದು ಅಥವಾ ಎನ್ರೋಲ್ ನಂಬರನ್ನು ಹಾಕಿ ನೀವು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಬೋದಾಗಿರ್ತೈತಿ. ಮೊದಲಿಗೆ ನಿಮ್ಮ mobile number, email I D ಅಥವಾ ಎನ್ರೋಲ್ ನಂಬರನ್ನು ಹಾಕ್ರಿ. ಕೆಳಗೆ ನೀವು ಕ್ರಿಯೇಟ್ ಮಾಡ್ಕೊಂಡಿರುವಂಥ ಪಾಸ್ವರ್ಡನ್ನು ಎಂಟ್ರಿ ಮಾಡ್ಕೊರಿ. ಹಾಗೆ ಇಲ್ಲಿ ಕೆಳಗೆ ಕಾಣುವಂಥ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡ್ಕೊಂಡು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಎಲ್ಲ ಮಾಹಿತಿಯನ್ನು ಓದ್ಕೊಡ್ರಿ. ಓದ್ಕೊಂಡ ತಕ್ಷಣ ಇಲ್ಲಿ ಕೆಳಗೆ I have read instruction ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಗೋ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ನಿಮ್ಮ ಹೆಸರು ಎಲ್ಲ, ಲಾಗಿನ್ I D, address ಎಲ್ಲ ತೋರಿಸುತ್ತೆ. ನಂತರ ಇಲ್ಲಿ ಹೋಮ್, ಇಲ್ಲಿ ಅನೇಕ ಆಪ್ಷನ್ಗಳು ಕೂಡ ಕಾಣ್ತಾ ಇರ್ಬೋದು ನಿಮಗೆ. ಹೋಮ್ ಸ್ಕ್ರೀನ್ ಆಗಿರ್ಬೋದು, ಅರ್ಜಿದಾರ ನೋಂದಣಿ ವಿವರ ಆಗಿರ್ಬೋದು, ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತ ಇದೆ, ಪ್ರತಿಯೊಂದು ವಿವರವೂ ಕೂಡ ಇಲ್ಲಿ ಕಾಣ್ತಾ ಇರ್ಬೋದು. ಇಲ್ಲಿ Admit card ಅಂತ ಇದೆಯಲ್ಲ, ಪ್ರವೇಶ ಪತ್ರ ಅಂತ ಹೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಎರಡು ರೀತಿಯಾದಂಥ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳಕ್ಕೆ ಕೇಳುತ್ತೆ. ಒಂದು ನಾರ್ಮಲ್ ಪ್ರವೇಶ ಪತ್ರ, ಇನ್ನೊಂದು ಲಿಪಿಕಾರ ಪ್ರವೇಶ ಪತ್ರ. ಅಂದ್ರೆ ಸ್ಕ್ರೈಬ್, ಅಂದ್ರೆ ಅಂದ್ರೆ ಲೋ ವಿಷನ್ ಬ್ಲೈಂಡ್ನೆಸ್ ಯಾರು ಇರ್ತಾರಲ್ಲ ಅಂಗವಿಕಲ ವಿದ್ಯಾರ್ಥಿಗಳು, ಅಂಥವರಿಗೆ ಇದು ಸ್ಕ್ರೈಬ್ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳಕ್ಕೆ ಕೇಳುತ್ತೆ. ಅಂಥವ್ರು ಇದ್ರೆ ಅದನ್ನು ಡೌನ್ಲೋಡ್ ಮಾಡ್ಕೊರಿ. ಈಗ ಸಾಮಾನ್ಯ ವಿದ್ಯಾರ್ಥಿಗಳು ಏನಾದರೂ ಆಗಿದ್ರೆ ಅಂದ್ರೆ ಇಲ್ಲಿ Admit card ಅಂತ ಇದೆಯಲ್ಲ, ಅಂದ್ರೆ ಪ್ರವೇಶ ಪತ್ರ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಮೊದಲೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಪ್ರವೇಶ ಪತ್ರದ ಅಧಿಸೂಚನೆಯನ್ನು ಕೇಳುತ್ತೆ. K P S C notification ನಂಬರನ್ನು ಕೇಳುತ್ತೆ. ಇಲ್ಲಿ ಒಂದೇ ನೋಟಿಫಿಕೇಶನ್ ನಂಬರ್ ಇರೋದು, ಇದನ್ನು ಸೆಲೆಕ್ಟ್ ಮಾಡ್ಕೊರಿ. ನಂತರ ಇಲ್ಲಿ ಪರೀಕ್ಷೆ ದಿನಾಂಕವನ್ನು ಕೇಳುತ್ತೆ. ನೋಡ್ಬೋದು ಇಲ್ಲಿ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಈ ಪಿ ಡಿ ಒ ಪರೀಕ್ಷೆ ನಡೀತಾ ನಡೆಯಕತ್ತೈತಿ. ನಂತರ ಇಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಡೌನ್ಲೋಡ್ Admit card ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡ್ಬೋದು Admit card ಓಪನ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಅವ್ರು ನೀಡಿದ್ದಾರೆ. ನಂತರ ಇಲ್ಲಿ ಯಾವ ದಿನ, ನಿಮ್ಮ ಹೆಸರು, ನಿಮ್ಮ ಫೋಟೋ ಆಗಿರ್ಬೋದು ಎಲ್ಲ ಬರುತ್ತೆ. ನಂತರ ಇಲ್ಲಿ ನಿಮ್ಮದು ಯಾವ ದಿನಾಂಕದಂದು ಪರೀಕ್ಷೆ ಇದೆ ಅಂದರೆ ಡಿಸೆಂಬರ್ ಏಳನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ಇದೆ. ನಂತರ ಡಿಸೆಂಬರ್ ಎಂಟನೇ ತಾರೀಕು ಪೇಪರ್ ಒನ್, ಪೇಪರ್ ಟು ಪರೀಕ್ಷೆಗಳಿವೆ. ಮತ್ತು ಎಲ್ಲಿ ಬಂದಿದೆ ಎಂಬುದು ಕೂಡ ಅವರು ನೀಡಿದ್ದಾರೆ. ನಂತರ ಇಲ್ಲಿ ಏನು ಮಾಡ್ರಿ ಅಂದ್ರೆ ಇಲ್ಲಿ ಮೇಲೆ ಕಾಣ್ತಾ ಇರಬಹುದು ನಿಮಗೆ ಪ್ರಿಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇದು ಡೌನ್ಲೋಡ್ ಮಾಡಿಕೊಳ್ಳಲು ನಿಮ್ಮನ್ನೇ ಆಪ್ಷನ್ಸನ್ನು ಕೇಳುತ್ತೆ. ಅಂದರೆ ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಆಗುತ್ತೆ. ನಂತರ ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಪ್ರಿಂಟನ್ನು ತೆಗೆದುಕೊಂಡು ಎಕ್ಸಾಮ್ಗೆ ಹೋಗಿ ಪರೀಕ್ಷೆಗಳನ್ನು ಬರಿಬಹುದಾಗಿರ್ತೈತಿ. ಇದು ಪಿ ಡಿ ಒ ಪರೀಕ್ಷೆಯ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳುವಂಥ ಸರಳ ವಿಧಾನ ಆಗಿರ್ತೈತಿ. ಈ ವಿಧಾನದಲ್ಲಿ ಏನಾದರೂ ನಿಮಗೆ ಡೌನ್ಲೋಡ್ ಆಗದೇ ಇದ್ದಲ್ಲಿ ಈ ವಿಡಿಯೋ ಕೆಳಗೆ ನೀಡಿರುವಂಥ ಮೊಬೈಲ್ ಸಂಖ್ಯೆಗೆ ನೀವು ವ್ಯಾಟ್ಸಪ್ ವ್ಯಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಾನು ಡೌನ್ಲೋಡ್ ಮಾಡಿ ನಿಮಗೆ ವ್ಯಾಟ್ಸಪ್ನಲ್ಲಿ ಕಳಿಸ್ಕೊಡ್ತೀನಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.